ದೈವಗಳ ನೆಲೆಬೀಡು ಅಂತಾನೆ ಕರೆಸಿಕೊಳ್ಳೋ ಕರಾವಳಿಯತ್ತ ಬಾಲಿವುಡ್ನ ನಟ ನಟಿಯರು ದಾಂಗುಡಿ ಇಟ್ಟಂತೆ ಕಾಣ್ತಿದೆ. ಒಬ್ರಾದ್ಮೇಲೆ ಒಬ್ರು ಬಂದು ಟೆಂಪಲ್ ರನ್ ಮಾಡ್ತಿದ್ದಾರೆ. ವಾರದ ಹಿಂದಷ್ಟೇ ಶಿಲ್ಪಾ ಶೆಟ್ಟಿ ತನ್ನ ಇಡೀ ಕುಟುಂಬದ ಜೊತೆ ಬಂದು ಕಟೀಲು ತಾಯಿಗೆ ವಿಶೇಷ ಹರಕೆ ಒಪ್ಪಿಸಿದ್ರು. ಇದರ ಬೆನ್ನಲ್ಲೇ ನಟಿ ಕಂ ಸಂಸದೆ ಕಂಗನಾ ರಣಾವತ್ ಕೂಡ ಕರಾವಳಿ ಮಣ್ಣಲ್ಲಿ ಸುತ್ತಾಡಿ ಹೋಗಿದ್ರು. ಕಾಪು ಹಾಗೂ ಕಟೀಲು ಕ್ಷೇತ್ರಕ್ಕೆ ಹೋಗಿ ದೇವರ ಮಹಿಮೆಯನ್ನ ಕೊಂಡಾಡಿದ್ರು. ಇಷ್ಟೇ ಅಲ್ಲ, ನಟಿ ಪೂಜಾ ಹೆಗ್ಡೆ, ಕ್ರಿಕೆಟಿಗ ಸೂರ್ಯಕುಮಾರ್ ಯಾದವ್ ದಂಪತಿ ಕೂಡ ಕರಾವಳಿಯಲ್ಲಿ ಒಂದು ಸುತ್ತು ದೈವ ಸಂಚಾರ ಮಾಡಿದ್ರು. ಇದರ ಬೆನ್ನಲ್ಲೇ ಈಗ ಬಾಲಿವುಡ್ನ ಕ್ಯಾಟ್ katrina kaif ಕೂಡ ಕುಕ್ಕೆ ಸುಬ್ರಹ್ಮಣ್ಯನ ಸನ್ನಿಧಿಯಲ್ಲಿ ವಿಶೇಷ ಪೂಜೆ ಮಾಡಿಸಿದ್ದಾರೆ. ಕುಂಭಮೇಳದಲ್ಲಿ ಮಿಂದೆದ್ದ katrina ಕುಕ್ಕೆಯಲ್ಲಿ ಸರ್ಪ ಸಂಸ್ಕಾರ ಮಾಡಿಸಿದ್ದಾರೆ. kukke subramanya ಸ್ವಾಮಿಯ ಪವಾಡವನ್ನ ಬಲ್ಲವರೇ ಬಲ್ಲವರು ಬಿಡಿ. ದೇಶ ವಿದೇಶದಿಂದಲೂ ಈ ಸನ್ನಿಧಿಗೆ ಬರ್ತಾರೆ. ಕ್ರಿಕೆಟಿಗ ಸಚಿನ್ನಿಂದ ಹಿಡಿದು ಘಟಾನುಘಟಿಗಳೆಲ್ಲ ಬಂದೋಗಿದ್ದಾರೆ. ಸರ್ವದೋಷಗಳಲ್ಲಿ ಸರ್ಪದೋಷವೇ ದೊಡ್ಡದು ಅಂತಾರೆ. ಹೀಗಾಗಿಯೇ ಸರ್ವದೋಷ ನಿವಾರಣೆಗಾಗಿ ಈ ಕುಕ್ಕೆಗೆ ಬಂದು ವಿಶೇಷ ಪೂಜೆ ಮಾಡಿಸ್ತಾರೆ. ಅದರಲ್ಲೂ ಸಂತಾನ ಪ್ರಾಪ್ತಿಗೆ ಈ ಕ್ಷೇತ್ರ ಸುಪ್ರಸಿದ್ಧ. ಇವತ್ತು ಆಶ್ಲೇಷ ನಕ್ಷತ್ರದ ದಿನ. ಈ ದಿನ ನಡೆಯೋ ಪೂಜೆ ತುಂಬಾ ಶ್ರೇಷ್ಠವಾದದ್ದು. ಯಾರೇ ಬಂದು ಕುಕ್ಕೆಯಲ್ಲಿ ಬೇಡಿಕೊಂಡ್ರೂ ಇಷ್ಟಾರ್ಥ ನೆರವೇರುತ್ತೆ ಅನ್ನೋದು ಭಕ್ತರ ನಂಬಿಕೆ. ಹೀಗಾಗಿಯೇ ನಟಿ katrina kaif ಕೂಡ ತನ್ನ ಕುಟುಂಬಸ್ಥರ ಜೊತೆ ಬಂದು ಆದಿ ಸುಬ್ರಹ್ಮಣ್ಯಗೆ ಸರ್ಪ ಸಂಸ್ಕಾರ ಪೂಜೆ ನೆರವೇರಿಸಿದ್ರು. ಸಂತಾನ ಪ್ರಾಪ್ತಿ, ವೃತ್ತಿ ಬದುಕಿನಲ್ಲಿ ಸಫಲತೆ ಹಾಗೂ ಕುಟುಂಬದಲ್ಲಿ ಸದಾ ನೆಮ್ಮದಿ ನೆಲೆಸಿರಲಿ ಅಂತ ವಿಶೇಷ ಪೂಜೆ ಮಾಡಿಸಿದ್ದಾರೆ. ಬಣ್ಣದ ಬದುಕಲ್ಲಿ ದೊಡ್ಡ ಹೆಸರು ಮಾಡಿರೋ ಕ್ಯಾಟ್ katrina ಮೂರು ವರ್ಷಗಳ ಹಿಂದೆ ನಟ ವಿಕ್ಕಿ ಕೌಶಲ್ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಮದುವೆಯಾಗಿ ಮೂರು ವರ್ಷವಾದರೂ ಮಕ್ಕಳಾಗಿಲ್ಲ. ಹೀಗಾಗಿಯೇ ಸಂತಾನ ಭಾಗ್ಯಕ್ಕಾಗಿ ಕುಕ್ಕೆಗೆ ಬಂದು ಪೂಜೆ ಮಾಡಿಸಿದ್ದಾರೆ ಅಂತಾನೆ ಹೇಳಲಾಗ್ತಿದೆ. ಇಂದು ಕೂಡ ಸರ್ಪ ಸಂಸ್ಕಾರ ಪೂಜೆ ನಡೆಯುತ್ತಿದ್ದು, ಕುಕ್ಕೆಯಲ್ಲೇ ಎರಡು ದಿನಗಳ ಕಾಲ ಉಳಿದುಕೊಂಡಿದ್ದಾರೆ.
ವಿಕ್ಕಿ ಕೌಶಲ್ರನ್ನ ಮದುವೆಯಾಗಿದ್ದೇ ಆಗಿದ್ದು katrina kaif ದೈವ ಭಕ್ತಿಯಾಗಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಕುಂಭಮೇಳಕ್ಕೆ ಹೋಗಿ ಪವಿತ್ರ ಸ್ನಾನ ಮಾಡಿದ್ರು. ಇದರ ಬೆನ್ನಲ್ಲೇ ಈಗ ಕುಕ್ಕೆಗೆ ಬಂದು ವಿಶೇಷ ಪೂಜೆ ನೆರವೇರಿಸಿದ್ದಾರೆ. ಒಟ್ಟಿನಲ್ಲಿ Bollywood ಸ್ಟಾರ್ಸ್ಗಳು ಕರಾವಳಿ ದೈವಕ್ಕೆ ಶರಣಾಗಿರೋದಂತೂ ಸುಳ್ಳಲ್ಲ.